ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಂದು ನಾವು ವಿರುದ್ಧಾರ್ಥಕ ಪದಗಳನ್ನು ನೋಡೋಣ. ಅಪ್ರತಿಮ, ಪ್ರತಿಮ, ಅನುತ್ತೀರ್ಣ, ಉತ್ತೀರ್ಣ, ಅಪ್ರಕಟಿತ, ಪ್ರಕಟಿತ, ಅರ್ಹ, ಅನರ್ಹ, ಅಸ್ಥಿರ, ಸ್ಥಿರ, ಅಧಿಕಾರ, ಅನಧಿಕಾರ, ಅಪಥ್ಯ, ಪಥ್ಯ, ಆಂತರ್ಯ, ಬಾಹ್ಯ, ಆರೋಹಣ, ಅವರೋಹಣ, ಆಸೆ, ನಿರಾಸೆ, ಆಸ್ತಿಕ, ನಾಸ್ತಿಕ, ಆಳ, ನಿರಾಳ, ಅಗತ್ಯ, ಅನಗತ್ಯ, ಅಂತ್ಯ, ಆದಿ, ಅಂತ, ಅನಂತ, ಅಂಗಾಲು, ಮುಂಗಾಲು, ಅಂಗ, ಅನಂಗ, ಅನೇಕತೆ, ಏಕತೆ, ಅಂಗೈ, ಮುಂಗೈ, ಅಂಕುಶ, ನಿರಂಕುಶ, ಅಂಗೀಕೃತ, ತಿರಸ್ಕೃತ, ಅಚೇತನ, ಸಚೇತನ, ಅನೀತಿ, ನೀತಿ, ಅಧರ್ಮ, ಧರ್ಮ, ಅಸ್ಪಷ್ಟ, ಸ್ಪಷ್ಟ, ಅನಾದರ, ಆದರ, ಅಸಹನೆ, ಸಹನೆ, ಅಸಾಮಾನ್ಯ, ಸಾಮಾನ್ಯ, ಅಲ್ಪಪ್ರಾಣ, ಮಹಾಪ್ರಾಣ, ಅನುಪಮ, ಉಪಮ, ಅಪಶಕುನ, ಶುಭಶಕುನ, ಅನುಚಿತ, ಉಚಿತ, ಅಸಂಗತ, ಸುಸಂಗತ, ಆರೋಗ್ಯ, ಅನಾರೋಗ್ಯ, ಆಧಾರ, ನಿರಾಧಾರ, ಆರಕ್ಷಕ, ರಕ್ಷಕ, ಆಗಮನ, ನಿರ್ಗಮನ. ಆತಂಕ, ನಿರಾತಂಕ. ಆವರಣ, ಅನಾವರಣ. ಆಶ್ರಿತ, ನಿರಾಶ್ರಿತ. ಆಸ್ಥೆ, ಅನಾಸ್ಥೆ. ಆಧುನಿಕ, ಪ್ರಾಚೀನ. ಆದರ್ಶ, ಅನಾದರ್ಶ. ಆದರಣೀಯ, ಅನಾದರಣೀಯ. ಅಂಕಿತ, ಅನಂಕಿತ. ಅಂಜಿಕೆ, ಧೈರ್ಯ. ಅಧೋಮುಖ, ಊರ್ಧ್ವಮುಖ. ಅನಿರ್ಬಂಧ, ನಿರ್ಬಂಧ. ಅನುಕೂಲ, ಅನಾನುಕೂಲ. ಅನುಕ್ರಮ, ಅಪಕ್ರಮ. ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. Thank you.